ನಾನೊಂದು reels ಮಾಡಲಿಕ್ಕೆ ಅಂತ ಹೊರಗಡೆ ಬಂದದ್ದು. ಅಮ್ಮ ಬಿಸಿಲು ಅಂತ ಹೇಳಿದರೆ ಸಹಿಸ್ಲಿಕ್ಕಾಗದ ಬಿಸಿಲು. ನಮ್ಮಲ್ಲಿ ವೈಟ್ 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 ಎಲ್ಲ ಒಗ್ದಾಕಿದ್ದೇನೆ ನನ್ನ ಗಂಡಂದು. ಅವರಿಗೆ ವೈಟ್ ಹಾಕುದು ಅಂತ ಹೇಳಿದರೆ ತುಂಬ ಇಷ್ಟ. ಇಲ್ಲಿ ಜಾಸ್ತಿ ಕೋಲ ನೇಮೆಲ್ಲ ಇರ್ತದಲ್ಲ, ಹಾಗಾಗಿ ಜಾಸ್ತಿಯಾಗಿ ಹೋಗುವಾಗ ವೈಟ್ ಹಾಕ್ತಾರೆ, ಇಲ್ಲದಿದ್ದರೆ ಹಾಕ್ತಾರೆ. ಫಂಕ್ಷನಲ್ಲಿ ಇರುವಾಗ ಮಾತ್ರ ಪ್ಯಾಂಟ್ ಹಾಕಿಕೊಂಡು ಹೋಗುದು, ಮತ್ತು ಡ್ಯೂಟಿಗೆ ಹೋಗುವಾಗ. ಬಿಸಿಲಲ್ಲಿ ಕಾಲು ನೆಲಕ್ಕಿಡ್ಲಿಕ್ಕೆ ಆಗುದಿಲ್ಲ. ನಾನು ಟೆರೆಸ್ನ ಮೇಲ್ಗಡೆ ಹೋದದ್ದು ಒಂದು ಶಾರ್ಟ್ಸ್ ಮಾಡುವ ಅಂತ, ಕಾಲು ಹೊತ್ತಿ ಹೋಯ್ತು, ಅಷ್ಟು ಬಿಸಿಲು. ಹೊರಗಡೆ ನೋಡಿ ಕಣ್ಣಿಗೆ ಕರೆಕ್ಟಾಗಿ ಓಪನ್ ಮಾಡ್ಲಿಕ್ಕೆ ಆಗುದಿಲ್ಲ, ಅಷ್ಟು ಬಿಸಿಲು. ಇನ್ನು ಕತ್ಲೆ ಆಗುವಾಗ ಮಲಗಲಿಕ್ಕೆ ಆಗುದಿಲ್ಲ, ಎಲ್ಲ ಬಿಸಿಲು ಟೆರೆಸ್ನ ಮೇಲ್ಗಡೆ ಬೀಳುದಲ್ಲ. ನೈಟ್ ಆಗುವಾಗ ನಿದ್ದೆ ಸಹ ಬರುದಿಲ್ಲ, ಏನು ಸಹ ಇಲ್ಲ.
ಹಾಗೆ ಮೊನ್ನೆ ಟ್ಯಾಂಕಿಯ ಹತ್ರ ಬಿಸಿಲಿಗೆ ಹಾವಿತ್ತು, ನಾಗರ ಹಾವು. ಅದು ಕೂಡ ತುಂಬಾ ಹೆದರಿಕೆ ಆಗ್ತದೆ. ಈ ಮಕ್ಕಳೆಲ್ಲ ಒಮ್ಮೊಮ್ಮೆ ಹೊರಗಡೆ ಹೋಗ್ತಾರೆ. ಹಾಗಾಗಿ ನಾನು ಇವಾಗ ಜಾಸ್ತಿಯಾಗಿ ಹಗಲು ಹೊತ್ತು ಬಿಡುವುದೇ ಇಲ್ಲ, ಒಳಗಡೆ ಕೂತ್ಕೊಳಿಸ್ತೇನೆ, ಟಿವಿ ನೋಡಿಕೊಂಡು ಕೂತ್ಕೊಳ್ಳಿ ಅಂತ. ಹೆದರಿಕೆ ಆಗ್ತದೆ.
ಸೆಕೆಗೆ ಕಿಟಕಿಯ ಬಾಗಿಲು ಕೂಡ ಓಪನ್ ಮಾಡಿ ಇಡ್ಲಿಕ್ಕೆ ಹೆದ್ರಿಕೆ ಆಗುದು. ಎಲ್ಲಿಯಾದ್ರೂ ಹಾವು ಒಳಗಡೆ ಬಂದ್ರೆ ಅಂತ ಹೆದ್ರಿಕೆ ಆಗ್ತದೆ. ಹಾವುಗಳೆಲ್ಲ ಕಡೆ ಉಂಟು, ಇಲ್ಲಿಂದ ಅಲ್ಲ, ಈ ಅಷ್ಟು ಸೆಕೆ ಅಲ್ಲ, ಹಾಗಾಗಿ ಹಾವುಗಳು ಒಳಗಿದ್ದದ್ದು ಹೊರಗಡೆ ಬರ್ತದೆ. ಈ ಸೆಕೆ ಸಹಿಸ್ಲಿಕ್ಕಾಗದೆ ನೀರು ಕುಡಿಲಿಕ್ಕೆ ಅಂತ ಬರುದು ಪಾಪ ಅದು. ಆದ್ರೆ ಏನ್ ಮಾಡುದು, ವಿಷದ ಹಾವೆಲ್ಲ ಆದ್ರೆ ಹೆದ್ರಿಕೆ ಆಗ್ತದೆ. ಎಲ್ಲಿಯಾದ್ರೂ ಮಕ್ಕಳು ಮೆಟ್ಟಿ ಹೋದ್ರೆ ನಾವು ಏನು ಮಾಡದಿದ್ರೆ ಅದೇನ್ ಮಾಡುದಿಲ್ಲ, ಆದ್ರೆ ಮಕ್ಕಳಿಗೆ ಗೊತ್ತಾಗುದಿಲ್ಲ ಅಲ್ಲ, ಹಾಗಾಗಿ ತುಂಬಾನೇ ಹೆದ್ರಿಕೆ ಆಗುದು ನನ್ಗೆ. ಮೊನ್ನೆ ನಾನು ಹಾಗೆ ಕಿಟಕಿಯಿಂದ ನೋಡುವಾಗ ಸರಿಯಾಗಿ ಕರೆಕ್ಟಾಗಿ ನಾವು ಶ್ರದ್ಧೆ ಇಟ್ಟು ನೋಡುವಾಗ ಏನಾದ್ರೂ ಒಂದು ಹೋಗ್ತಾ ಇರ್ತದೆ. ಹಾಗೆ ನೋಡುವಾಗ ಬೇರೆ ಒಂದು ಸಪೂರದ ಹಾವು ಹೋಗ್ತಾ ಇತ್ತು, ವಿಷದ ಹಾವು ಅಂತ ಗೊತ್ತಿಲ್ಲ. ಇದ್ರೆಡೆಗೆ ನೋಡಿದ್ದು ವಿಷದ ಹಾವು, ಟ್ಯಾಂಕಿ ಹತ್ರ ಇದ್ದದ್ದು ವಿಷದ ಹಾವೆಯ. ಹಾಗೆ ಜಾಗ್ರತೆ ಮಾಡ್ಬೇಕು, ಎಷ್ಟು ಜಾಗ್ರತೆ ಮಾಡಿದ್ರು ಸಾಕಾಗುದಿಲ್ಲ. ಮತ್ತೆ ನಮ್ಮ ಟೈಮ್ ಸರಿ ಇಲ್ಲದಿದ್ರೆ ಏನು ಮಾಡ್ಲಿಕ್ಕೆ ಕೂಡ ಆಗುದಿಲ್ಲ ಅಲ್ವಾ. ನಾವು ಎಷ್ಟು ಕೇರ್ಫುಲ್ ಆಗಿದ್ರು ಕೂಡ ಟೈಮ್ ಸರಿ ಇಲ್ಲದಿದ್ರೆ ಆಗುದು ಆಗಿ ಹೋಗ್ತದೆ. ಹಾಗೆ ಮಧ್ಯಾಹ್ನಕ್ಕೆ ಇವತ್ತು ಗಂಜಿ ಮಾಡಿದ್ದೇನೆ, ಕುಕ್ಕರಲ್ಲಿ ಇಟ್ಟಿದ್ದೇನೆ ಗಂಜಿ, ಮತ್ತೆ ಮೊಟ್ಟೆ ಉಂಟಾ ಗೊತ್ತಿಲ್ಲ, ನೋಡ್ಬೇಕು. ಆಮ್ಲೆಟ್ ಮಾಡುವ ಅಂತ ಅನ್ಕೊಂಡಿದ್ದೆ ನಾನು. ಉಂಟು ನೋಡಿ ಗಂಜಿ ಮತ್ತೆ ಆಮ್ಲೆಟ್. ಮಧ್ಯಾಹ್ನ ನಾವು ಸಿಂಪಲ್ ಆಗಿ ಮಾಡುದು, ನಾನು ಮತ್ತೆ ಮಕ್ಕಳೆಲ್ಲ ಇರುದು. ನೈಟ್ ಏನಾದ್ರೂ ಮೀನ್ ತಂದ್ರೆ ಮಾಡ್ತೇನೆ, ಮೀನ್ ತಂದ್ರೆ ಒಮ್ಮೊಮ್ಮೆ ತರುದಿಲ್ಲ. ಇವಾಗ ಸೆಕೆಯ ಟೈಮಲ್ಲಿ ಗಂಜಿ ತುಂಬಾನೇ ಒಳ್ಳೇದಾಗ್ತದೆ. ಈ ಸೆಕೆಗೆ ಊಟ ಮಾಡ್ಲಿಕ್ಕೆ ಆಗುದಿಲ್ಲ, ಈ ಪದಾರ್ಥ ಎಲ್ಲ ಹಾಕಿ ಊಟ ಮಾಡ್ಲಿಕ್ಕೆ ಮಧ್ಯಾಹ್ನ ಟೈಮಲ್ಲಿ ಆಗುದಿಲ್ಲ, ಸಂಜೆ ಆದ್ರೂ ಸ್ವಲ್ಪ ಸೇರ್ತದೆ. ಹಾಗೆ ಜಾಸ್ತಿ ನಾನು ಇವಾಗ ಮಧ್ಯಾಹ್ನ ಟೈಮ್ ಗಂಜಿ ಜಾಸ್ತಿ ಮಾಡ್ತೇನೆ. ಗಂಜಿಗೆ ಏನಾದ್ರೂ ಮಾಡುದು ಒಟ್ಟಿಗೆ. ಒಮ್ಮೆ ಮಳೆ ಬಂದ್ರೆ ಸಾಕು ಅಂತ ಆಗಿದೆ, ಒಂದು ಮಳೆ ಆದ್ರೂ ಬಂದ್ರೆ ಸಾಕು ಅಂತ. ನನ್ನ ಬಟ್ಟೆ ಎಲ್ಲ ಬಿದ್ದಿದೆ ಗಾಳಿಗೆ.
ಬಟ್ಟೆ ಮಾತ್ರ ಬೇಗ ಒಣಗುತ್ತದೆ, ಒಣಗಿದೆ, ಅದು ತೆಗಿಬೇಕು. ಏನೋ ಗಾಳಿ ಬಂತು, ಒಮ್ಮೊಮ್ಮೆ ಗಾಳಿ ಸೇರುದಿಲ್ಲ. ಎಂಚಲ್ಲ ನಿಂಕ್ಲೆ ಆಯ್ತಾಯ್ ಬಾಕ್ ಬರ್ತದೆ. ಸಮಿತೆ ಜಪ್ಪೋನ ಜೀತನಿದ್ದೆ. ಜಗಳ ಮಾಡೋದೊಂದೇ ಕೆಲಸ ಇಬ್ಬರಿಗೆ ಸಹ. ಮಸಾಲೆ ಕಡಲೆ ಮಾಡ್ತೀನಿ, ಮಸಾಲೆ ಕಡಲೆ. ಕ್ಯಾಮರಾ, ಎಸ್, ಮಸಾಲೆ ಕಡಲೆ ಹಿಂಗೆ ಬರ ನಿಂಗೆ ಬೇಸಪ್ಪ ಕಣಕು ಮುಳ್ಳೆಂಡತ ಕಣ. ಮಸಾಲೆ ಕಡಲೆ ನಮ್ಮಲ್ಲಿ ಮಿಕ್ಸರ್ ಎಲ್ಲ ತಂದರೆ ಮಿಕ್ಸರ್ ತರ್ತಾರಲ್ಲ, ಅದರಲ್ಲಿ ನೆಲಕಡಲೆ ಇರ್ತದಲ್ವ, ನೆಲಕಡಲೆ ಯಾರು ತಿನ್ನೋದಿಲ್ಲ, ನಾನು ಸಹ ಹಾಗೆ ಅದನ್ನು ಸಪರೇಟ್ ತೆಗೆದಿಡ್ತೇನೆ. ಹಾಗೆ ನಾನು ಹೀಗೆ ನೋಡಿ ಡಬ್ಬದಲ್ಲಿ ಹಾಕಿಟ್ಟಿದ್ದೆ ಮಿಕ್ಸರಲ್ಲಿ ಸಿಕ್ಕಿದ ನೆಲಕಡಲೆ. ಇದರಿಂದ ಇವಾಗ ನಾನು ಮಸಾಲೆ ಕಡಲೆ ಮಾಡುವಂತಿದ್ದೇನೆ. ಮಸಾಲೆ ಕಡಲೆ ನನಗೆ ಇಷ್ಟ, ಎಲ್ಲರಿಗೆ ಸಹ ಇಷ್ಟ. ನೆಲಕಡಲೆ ಇಲ್ಲಿ ಯಾರಿಗೆ ಸಹ ಆಗುದಿಲ್ಲ. ಹಾಗೆ ಅದನ್ನು ಅಲ್ಲಿಗೆ ಒಂದು ಮಸಾಲೆ ಕಡಲೆ ಮಾಡುವ. ಮಸಾಲೆ ಕಡಲೆ ಬೇಗ ಮಾಡ್ತೇನೆ. ಮಸಾಲೆ ಕಡಲೆ ರೆಸಿಪಿ ಆಲ್ರೆಡಿ ಹಾಕಿದ್ದೇನೆ, ಆದ್ರೂ ಕೂಡ ಜಸ್ಟ್ ಹೇಳ್ತಾ ಹೋಗ್ತೇನೆ ಮಾಡುವಾಗ ನಾನು.
ಈಸಿಯಾಗಿ ಒಂದು 5 ನಿಮಿಷದಲ್ಲಿ ರೆಡಿ ಆಗ್ತದೆ. ಫಸ್ಟಿಗೆ ನಾನು ನೆಲಕಡಲೆ ಹಾಕ್ತಾ ಇದ್ದೇನೆ. ನೆಲಕಡಲೆ ಹಾಕಿ, ಇದು ಮಿಕ್ಸರಲ್ಲಿ ಸಿಕ್ಕಿದ ನೆಲಕಡಲೆ ನಂದು. ಹಾಗೆ ಕಡಲೆ ಹುಡಿ ಸ್ವಲ್ಪ, ಎಷ್ಟು ಬೇಕೋ ಅಷ್ಟು ಹಾಕಬೇಕು ಕಡಲೆ ಹುಡಿ. ಆಮೇಲೆ ಸ್ವಲ್ಪ ಅಕ್ಕಿ ಹುಡಿ. ಅಕ್ಕಿ ಹುಡಿ ಯಾಕೆ ಹಾಕೋದು ಅಂತ ಹೇಳಿದರೆ ಕ್ರಿಸ್ಪಿನೆಸ್ ಸಿಗಲಿಕ್ಕೆ ಬೇಕಾಗಿ ಅಕ್ಕಿ ಹುಡಿ ಹಾಕ್ತಾರೆ. ಅದರ ನಂತರ ನಾನು ಕರಿಬೇವು ಕೂಡ ಹಾಕ್ತಾ ಇದ್ದೇನೆ. ಕರಿಬೇವು ನಾನು ಗಿಡದಿಂದ ತೆಗೆದದ್ದು, ಆದರೆ ಕೂಡ ಸ್ವಲ್ಪ ತೊಳಿವ ಅಂತ, ಒಮ್ಮೊಮ್ಮೆ ಏನಾದರೂ ಹುಳಗಳೆಲ್ಲ ಹೋಗ್ತಾ ಇರ್ತದಲ್ಲ, ಹಾಗೆ ಕರಿಬೇವು. ಆಮೇಲೆ ಸ್ವಲ್ಪ ಮೆಣಸಿನ ಪೌಡ್ರು ಮತ್ತು ಅರಿಶಿನ ಪೌಡ್ರು ಕೂಡ ಹಾಕ್ತಾ ಇದ್ದೇನೆ. ಖಾರಕ್ಕೆ ಬೇಕಾಗಿ ಖಾರ ಎಷ್ಟು ಬೇಕು ಅಷ್ಟು ಹಾಕಬೇಕು. ಆಮೇಲೆ ಅರಿಶಿನ ಪೌಡ್ರು ಸ್ವಲ್ಪ. ಆಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಸ್ವಲ್ಪ ಹಾಕ್ತಾ ಇದ್ದೇನೆ. ತುಂಬ ಟೇಸ್ಟ್ ಆಗ್ತದೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದರೆ. ಹಾಗೆ ರುಚಿಗೆ ಬೇಕಾದಷ್ಟು ಉಪ್ಪು ಕೂಡ ಹಾಕಬೇಕು. ಆಮೇಲೆ ಇದನ್ನು ಸ್ವಲ್ಪ ನೀರು ಹಾಕಿ ಮಿಕ್ಸ್ ಮಾಡಬೇಕು. ಜಾಸ್ತಿ ನೀರೇನು ಹಾಕಲಿಕ್ಕಿಲ್ಲ. ಸ್ವಲ್ಪ ಹೀಗೆ ಚಿಮುಕಿಸೋದು ಅಂತ ಹೇಳ್ತಾರಲ್ಲ, ಹಾಗೆ ಹಾಕೋದು. ಅದು ಹುಡಿ ಕಡಲೆಗೆ ಅಂಟಲಿಕ್ಕೆ ಬೇಕಾಗಿ ಮಾತ್ರ ಹಾಕೋದು. ಅಷ್ಟು ಹಾಕಿ ಅಷ್ಟೇ. ಮತ್ತು ಇನ್ನು ಎಣ್ಣೆಯಲ್ಲಿ ಬಿಡೋದು ಅದನ್ನು. ಇವಾಗ ಕಡಲೆ ಹಾಕುವ ಎಣ್ಣೆ ಕಾದಿದೆ.
ಒಂದಕ್ಕೊಂದು ಅಂಟಿದೆ, ತೊಂದರೆ ಇಲ್ಲ, ಮತ್ತು ತಿನ್ನುವಾಗ ಬಿಡಿಸಿ ತಿನ್ನುವ. ನಾನಿಲ್ಲಿ ಕಲರ್ ಹಾಕಲಿಲ್ಲ, ಕೆಲವರು ರೆಡ್ ಕಲರ್ ಯೂಸ್ ಮಾಡ್ತಾರೆ. ನಾವು ಬ್ಯಾಕ್ರಿಯಲ್ಲೆಲ್ಲ ಸಿಗುವಾಗ ಅದಕ್ಕೆ ಕಲರ್ ಹಾಕಿರ್ತಾರೆ. ನಾನಿವಾಗ ಮನೆಯಲ್ಲೇ ಮಾಡೋದಲ್ಲ, ಕಲರ್ ಯಾಕೆ ಅಂತ ಮಕ್ಕಳಿಗೆಲ್ಲ ಜಾಸ್ತಿಯಾಗಿ ಕೊಡುವಾಗ ಈ ಕಲರೆಲ್ಲ ಹಾಕದ ಫುಡ್ಡು ಕೊಟ್ಟರೆ ತುಂಬ ಒಳ್ಳೆಯದು. ನಾವಿವಾಗ ಬ್ಯಾಕ್ರಿಯಿಂದ ಕೊಡುವಾಗ ಹೇಗೂ ಕಲರ್ ಹಾಕಿದೇ ಕೊಡ್ತೇವೆ ಅಲ್ವಾ, ಮನೆಯಲ್ಲಾದರೂ ಸ್ವಲ್ಪ ಈ ರೀತಿ ಮಾಡಿ ಕೊಡೋದು ಒಳ್ಳೆಯದು.
ಬಿಸಿ ಬಿಸಿ ಮಸಾಲ ಕಡಲೆ ರೆಡಿ ಆಯಿತು ನಂದು. ಇನ್ನು ಮಸಾಲ ಕಡಲೆ ಹಾಕಿ ಸ್ವಲ್ಪ ಹೊತ್ತು ಹಾಕಿದ್ರೆ ಸ್ವಲ್ಪ ಹೊತ್ತು ಜಗಳ ಮಾಡದೆ ಕೂತ್ಕೊಳ್ತಾರೆ. ಅದನ್ನು ತಿಂತ ಟೈಮ್ ಹೋಗ್ತದಲ್ಲ ಸ್ವಲ್ಪ ಹೊತ್ತು. ನಾ ಖುಷಿ ಅಲ್ಲ ಸಮಿತ ಒಳ್ಳೆ ಜೊತೆನಾ ಜೊತೆನಾ ನಾನು ಮುಳುಗ್ ಕೊಡ್ಬೇಕು ಅದನ್ನು. ಯಾವ ಬೋಡ ಒಳ್ಳೆ ಕರಂ ಕುರುಮ್ ಆಗ್ತಾವ. ಸಮಿತೆ ಸಮಿತೆ ಜಗಳ ಮಾಡಿ ಮಲಗಿದ ಕಾಣ್ತದೆ. ಚಮ್ಮ ಹೇ ಚಮ್ಮ, ಸಮಿತ್ ಮಲಗಿದ. ನೋ ನಮ್ಮ ಜೊತೆ ಬಾಬು ಕಡಲೆ ವಡೆ ಬಾಬಾ, ಕಡಲೆ ವಡೆ ಬಾಬಾ, ಓಯ್ ಕೊಡ್ಚ ಜಪೋನ. ಅವನಿಗೆ ನಿದ್ದೆ ಬಂದಿದೆ, ಮಲಗಿದೆ. ಹೇಳೋಣ ಖುಷಿ, ಸೂಪರ್ ಆಗಿದೆ. ನನಗೆ ನೆಲಕಡಲೆ ಇಲ್ಲದಿದ್ರೆ ಇಷ್ಟ ಇಲ್ಲ, ಈ ರೀತಿ ಮಾಡಿದರೆ ಇಷ್ಟ ಆಗ್ತದೆ. ನಾನು ಮಿಕ್ಸರಲ್ಲಿ ಸಿಕ್ಕಿದ ನೆಲಕಡಲೆ ಸಪರೇಟ್ ಆಗಿ ತೆಗೆದಿಡುದು, ಇಷ್ಟ ಆಗುದಿಲ್ಲ ಹಾಗೆ. ಹೀಗೆ ಒಳ್ಳೇದಾಗ್ತದೆ ತಿನ್ಲಿಕ್ಕೆ. ಕಡಲೆ ತಿಂದು ಬಾಯಲ್ಲಿ ಹಾಕ್ಬೇಕು. ಇವಾಗ ಕೋಲ್ಡ್ ನೀರು ಕುಡಿಯುವಂತ ಆಗ್ತದೆ, ಆದ್ರೂ ಸಹ ನಾನು ಜಾಸ್ತಿ ಕೋಲ್ಡ್ ನೀರು ಕುಡಿಯುವುದಿಲ್ಲ. ಕೋಲ್ಡ್ ನೀರು ಕುಡಿದ್ರೆ ಬಾಡಿ ಮತ್ತೆ ಸಹ ಹೀಟ್ ಆಗ್ತಾ ಹೋಗ್ತದೆ. ಹಾಗಾಗಿ ನಾನು ಬಿಸಿ ಬಿಸಿ ಮಾಡಿದ್ದು ತಣ್ಣದ ನಂತರ ಕುಡಿತೇನೆ. ಹಾಗೆ ಇವತ್ತಿನ ವ್ಲಾಗ್ ಇಷ್ಟೇಯ. ಇವತ್ತಿನ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ನೆಕ್ಸ್ಟ್ ಒಂದು ಹೊಸ ವ್ಲಾಗಲ್ಲಿ ಸಿಗ್ತಾ ಇದ್ದೇನೆ. Thank you.